ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಸಾವಿರ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ 27/10/2024ರಂದು ನಿಮ್ಮ ಮುಖ್ಯ ಪರೀಕ್ಷೆಗಳು ನಡೆದಿದ್ದು, ಸ್ನೇಹಿತರೆ, ಈ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ನಿಮ್ಮ ರಿಸಲ್ಟ್ ಕೂಡ ಪ್ರಕಟವಾಗಿರ್ತದೆ. ಆ ರಿಸಲ್ಟನ್ನು ಯಾವ ರೀತಿ ನೋಡಿಕೊಳ್ಳುವುದಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಬಂದ ಅಫಿಷಿಯಲ್ ಆದ ಮಾಹಿತಿಯಾಗಿರ್ತದೆ. ದಿನಾಂಕ ನೋಡ್ಬೋದು, 16/10/2024ರಂದು ಹೊರಡಿಸಲಾದ ಮಾಹಿತಿಯಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ಕಡ್ಡಾಯ ಕನ್ನಡ ತಾತ್ಕಾಲಿಕ ಅಂಕಪಟ್ಟಿಯನ್ನು ಪ್ರಕಟಿಸುವ ಕುರಿತು ಇದಾಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ನೀವು, ಕಂದಾಯ ಇಲಾಖೆಯಲ್ಲಿನ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳ ಮತ್ತು JTTC ಸಂಸ್ಥೆಯಲ್ಲಿನ ವಿವಿಧ ವೃಂದದ ಹುದ್ದೆಗಳಿಗೆ ಸರ್ಕಾರದ ಆದೇಶದಂತೆ ವಯೋಮಿತಿ ಸಡಿಲಿಕೆಯಿಂದ ಹೊಸದಾಗಿ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳಿಗೆ ದಿನಾಂಕ 26/10/2024ರಂದು ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಸರದಿ ಪರೀಕ್ಷೆಯ ಕೀ ಉತ್ತರಗಳನ್ನು ದಿನಾಂಕ 28/10/2024ರಂದು ಪ್ರಕಟಿಸಿ ದಿನಾಂಕ 29/10/2024ರವರೆಗೆ ಆಕ್ಷೇಪಣೆಯನ್ನು ಸಲ್ಲಿಸಲು ಅವಕಾಶ ನೀಡಲಾಗಿತ್ತು. ಪ್ರಕಟಿತ ತಾತ್ಕಾಲಿಕ ಕೀ ಉತ್ತರಗಳಿಗೆ ಸ್ವೀಕೃತವಾದ ಆಕ್ಷೇಪಣೆಯನ್ನು ವಿಷಯ ತಜ್ಞರು ಸಮಿತಿಯ ಮೂಲಕ ಪರಿಶೀಲಿಸಿ ವಿಷಯ ತಜ್ಞರ ಶಿಫಾರಸ್ಸಿನಂತೆ ಅಂತಿಮ ಕೀ ಉತ್ತರಗಳನ್ನು ಪ್ರಕಟಿಸಲಾಗಿದೆ. ಅಂತಿಮ ಕೀ ಉತ್ತರ ಅನ್ವಯ ಅಭ್ಯರ್ಥಿಗಳು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ದಿನಾಂಕ 15/11/2024ರಂದು ಅಭ್ಯರ್ಥಿಗಳ ಮಾಹಿತಿಗಾಗಿ ಪ್ರಕಟಿಸಲಾಗಿದ್ದು, ಪ್ರಕಟಿತ ಅಂಕಗಳಿಗೆ ಆಕ್ಷೇಪಣೆವಿದ್ದಲ್ಲಿ ದಿನಾಂಕ 18/10/2024 ಸಂಜೆ 5 ಗಂಟೆಯ ಒಳಗಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಒದಗಿಸಲಾದ ಲಿಂಕ್ ಮೂಲಕ ಆಕ್ಷೇಪಣೆಯನ್ನು ಸಲ್ಲಿಸುವಂತೆ ಈ ಮೂಲಕ ತಿಳಿಸಲಾಗಿದೆ. ತಾತ್ಕಾಲಿಕ ಅಂಕಗಳ ಹೊರತುಪಡಿಸಿ ಸಲ್ಲಿಸಲಾಗುವ ಆಕ್ಷೇಪಣೆಗಳನ್ನು ಮತ್ತು ಪೂರಕ ದಾಖಲಾತಿಗಳ ಇರದೇ ಇರುವ ಆಕ್ಷೇಪಣೆಗಳನ್ನು ತಿರಸ್ಕರಿಸಲಾಗುವುದು ಅಂತೇಳಿ ನಮ್ಮ ಕೆಇದಿಂತ್ರ ಬಂದ ಅಫಿಷಿಯಲ್ ಮಾಹಿತಿಯಾಗಿರ್ತದೆ. ಸ್ನೇಹಿತರೆ, ನೀವೇನು ಏಜ್ ರಿಲ್ಯಾಕ್ಸೇಷನ್ ಇಂತ್ರ ಏನು ಹೊಸದಾಗಿ ಅರ್ಜಿ ಸಲ್ಲಿಸಿದ ವಿಲೇಜ್ ಅಕೌಂಟಿಗೆ ಏನು ಅಭ್ಯರ್ಥಿಗಳಿದ್ದಲ್ಲ, ಇಂಥ ಅಭ್ಯರ್ಥಿಗಳದ್ದು 26/10/2024ರಂದು ನಿಮ್ದು ಕಡ್ಡಾಯ ಕನ್ನಡ ಎಕ್ಸಾಮ್ ನಡೀತು. ಸ್ನೇಹಿತರೆ, ಈ ಕಡ್ಡಾಯ ಕನ್ನಡ ಎಕ್ಸಾಮಲ್ಲಿ ನೀವು 50 ಅಂಕಗಳಿಗಿಂತ ಹೆಚ್ಚಿನ ಅಂಕಗಳನ್ನು ಪಡೆದಲ್ಲಿ ಮಾತ್ರ ನಿಮ್ಮದು ಮುಖ್ಯ ಪರೀಕ್ಷೆದು ಏನಿರ್ತದಲ್ಲ ಆ ಎಕ್ಸಾಮ್ ಬಂದು ವ್ಯಾಲ್ಯೂಯೇಷನ್ ಆಗ್ತದೆ. ಇದಕ್ಕೆ ಸಂಬಂಧಿಸಿದ ಆಲ್ರೆಡಿ ಇದರ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಇರ್ತದ. ಆದರೂ ಕೂಡ ಸ್ವಲ್ಪ ಅಭ್ಯರ್ಥಿಗಳಿಗೆ ಗೊತ್ತಿರಲ್ಲ ಏನಾದರೂ, ಯಾಕಂದ್ರೆ ಇಲ್ಲಿ ಆಕ್ಷೇಪಣೆ ಸಲ್ಲಿಸೋಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಯಾಕಂದ್ರೆ ಜಸ್ಟ್ 50 ಅಂಕ ತೊಗೋಬೇಕು, ಏನು ತೊಗೊಂಡ್ರಾತು ತೊಗೊಲಿಕ್ಕಾತು, ನಮ್ದು ಕ್ವಶನ್ ಪೇಪರ್ ಚೆಕ್ ಆಗುತ್ತಲ್ಲ ಸಾಕತ್ತೇಳಿ ಸಾಕಷ್ಟು ಅಭ್ಯರ್ಥಿಗಳು ಬಿಟ್ಟಿರ್ತೀರಿ. ಇಲ್ಲಿ ಸ್ನೇಹಿತರೆ, ನೀವು ಏನಾದರೂ 49.5 ಅಂಕಗಳನ್ನು ತೆಗೆದುಕೊಂಡರೂ ಕೂಡ ಇಲ್ಲಿ ನೀವು ಫೇಲ್ ಆಗೋ ಸಾಧ್ಯತೆ ಇರ್ತದೆ. ಅದಕ್ಕಾಗಿ 50 ಅಂಕಕ್ಕಿಂತ ಹೆಚ್ಚಿನ ಅಂಕಗಳನ್ನ ಯಾರೆಲ್ಲ ಪಡೆದುಕೊಂಡಿಲ್ಲ, ಅಂಥ ಅಭ್ಯರ್ಥಿಗಳು ಏನಿದ್ರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸೋದು ಉತ್ತಮ. ಅದರಲ್ಲೂ 1 ಮಾರ್ಕ್ಸ್ ಅತಿ 2 ಮಾರ್ಕ್ಸ ಏನಾದರೂ ನಿಮ್ದು ಈಗ ಆಲ್ರೆಡಿ ಕೀ ಉತ್ತರಗಳನ್ನು ನೋಡ್ಕೊಂಡಿರ್ತಾರಲ್ಲ, ಆ ಕೀ ಉತ್ತರಗಳಲ್ಲಿ ಏನಾದರೂ ನಿಮ್ಮದು ಇಲ್ಲಿ ಕೊಟ್ಟಿರೋ ರಿಸಲ್ಟ್ಗೆ ಏನಾದರೂ ಸ್ವಲ್ಪ ವೇರಿಯೇಷನ್ ಇದ್ದರೂ ಕೂಡ ಅಥವಾ 50 ಅಂಕಗಳಿಂದ ಕಡಿಮೆ ಅಂಕಗಳು ನಿಮ್ದು ಏನಾದರೂ ಬಂದಿತ್ತಂದರೆ ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿರ್ತದೆ. ಸ್ನೇಹಿತರಾಗಿದ್ದರೆ ರಿಸಲ್ಟನ್ನು ಯಾವ ರೀತಿ ನೋಡಿಕೊಳ್ಳೋದಪ್ಪ ಅಂದ್ರೆ, ಸರಿ, ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇರ್ತದೆ. ನೀವು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದರೆ ನಿಮ್ಮದು ಕೂಡ ರಿಸಲ್ಟ್ ನೋಡೋ ಲಿಂಕ್ ಕೂಡ ಇಲ್ಲಿ ಸಿಗ್ತದೆ. ಇಲ್ಲಿ ನೀವು ಏನಾದರೂ ಇದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮದು ರಿಸಲ್ಟ್ ಕೂಡ ಶೋ ಆಗ್ತದೆ. ಅಂದ್ರೆ ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ನಂಬರನ್ನು ಅಥವಾ ರಿಜಿಸ್ಟರ್ ನಂಬರನ್ನು ಹಾಕಿ ಅದ್ರ ಜೊತೆಗೆ ನಿಮ್ಮದು ಡೇಟ್ ಆಫ್ ಬರ್ತನ್ನು ಹಾಕಿದರೆ ಇಲ್ಲಿ ನೀವು ಕೂಡ ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಬೋದಾಗಿರ್ತದೆ. ಸ್ನೇಹಿತರೆ, ನೀವು ರಿಸಲ್ಟ್ ನೋಡಿದ ತಕ್ಷಣ ನಿಮ್ಮದು ರಿಸಲ್ಟ್ ಎಷ್ಟಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.